Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ಮದು ರೂಟೀನ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಅಮ್ಮ ಮೀನಕ್ಕೆ ಹೋಗಿದ್ರಿ, ಜಲ್ದಿ ಎದ್ವಿ ನಾವು. ಮೀನ ಜಲ್ದಿ ತೊಗೊಂಬಂದ್ರಿ, ಜಲ್ದಿ ಎದ್ದು ಕೆಲಸ ಸ್ಟಾರ್ಟ್ ಆಗೈತಿ. ಅರಿಶಿನ ರೆಡಿ ಆದ್ರಿ. ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಹೌದಾ ಸಾನಿಯಾ?
ಹಾಂ.
ಚಾ ಕುಡಿ ಬರ್ರಿ. ಇಲ್ಲ ಸ್ವಲ್ಪ ಕುಡಿ ಬಾ, ಬಿಸ್ಕೆಟ್ ಎದ್ಕೊಂತೀನಿ ಅಂತಿ. ಒಲ್ಲಂತ್ರಿ ನಮ್ಮ ಸಾನಿಯಾ ಜಾಸ್ತಿ ಚಾ ಕುಡಿಯಲ್ರಿ, ಒಲ್ಲೆ ಅಂತಾಳ್ರಿ. ನಮ್ಮಮ್ಮ ಮತ್ತು ಮೀನಕ್ಕೆ ಹೋಗಿ ಬಂದು ಮತ್ತೆ ಮುಕ್ಕೊಂಡಾರಿ ಅವ್ರು. ಹಂಗೆ ಸುಮ್ಮನೆ ಅಡ್ಡಾಗ್ಯಾರ. ನೀರಿಡು ಬಾರ್ಬಾ ಅಂದ್ರೆ ಹ್ಞೂ ಮಕ್ಕ ಅದಾವ ಹೇಳ್ರಿ ಅಂತ ಏನು ರೀ. ಎದ್ರಂದ್ರೆ ಅವ್ರಿಗೆ ನೀರು ಹಾಕಿ ಬರ್ತೀನಿ ರೀ. ಈಗ ಒಂದು ಸ್ವಲ್ಪ ಸಾರು ಪಲ್ಯ ಅದಿತ್ತು ಬಿಸಿ ಮಾಡಿ ಚಾ ಹಾಕಿಟ್ಟೀನಿ ರೀ. ಸ್ವಲ್ಪ ಚಹಾ ಕುಡಿದ್ರೆ ಎನರ್ಜಿ ಬರ್ತೈತೆ ರೀ. ಹ್ಞೂ ಈಗ ಅರಿಪನ ಚಹಾ ಕುಡಿಯಕತ್ಲರಿ, ನಾ ಕುಡೋದ್ರಿಪ್ಪ ಇವತ್ತು ಜಲ್ದಿ ಕುಡ್ದೀನಿ ಚಾನ. ಹಾಸಿಗೆಲ್ಲ ತೆಗ್ದಿಟ್ಟು ಬಂದಿವ.
ತೆಗ್ದೇನವ ಆಸೆ ತೆಗಿವಲ್ಲ ತಂದ.
ದಾದಿ ಎದ್ರ ಮಕ್ಕೊಂಡ್ರನವ್ರು?
ಇಲ್ಲಿನ
ನಿದ್ದೆ ಹತ್ತೇನ ಹಂಗಾರ ವಾಪಸ್ ಅವ್ರಿಗೆ. ಬೆಳಿಗ್ಗೆ ಜಲ್ದಿ ಎದ್ರೇನವ್ರು?
ಅದ ಹಾಗಸ್ನ್ಯಾಗ ಮಕ್ಕೊಂಡ್ರೆ ಹಂಗದ,
ಮತ್ತು ದರಿದ್ರ ಹತ್ತಂಗೆ ಆಕೈತಲ್ಲ ಅದು.
ನಿದ್ದೆ ಹತ್ತಿ ಬಿಡ್ತದ ಮತ್ತೆ.
ಹೌದ್ವಾ?
ಅದ್ರ ಮ್ಯಾಗ ಕೂತ್ರ ಸೈತಿ ಹಿಂಗೆ ಹಿಂಗೆ ಮಾಡ್ತಿ.
ಎದ್ದು ಬಿಡೋಕ ಕೊಡಿಕೆಂದು.
ಹ್ಞೂ ನಂಗೆ ನೋಡಿ ಎರಡು ದಿನ ಐದೈದು ಗಂಟೆ ಹುಷಾರಾಗೈತಿ.
ಹ್ಞೂ ಎದ್ದು ಏನು ಮಾಡಿದಿವ?
ಎದ್ದಿಲ್ಲ ಎದ್ದಿಲ್ಲ
ಎದ್ದಿಲ್ಲನಾ? ಹಾಂ ಹಾಂ
ಹೇಳ್ತೀರ ಟೈಮ್ ಐದಾಗೈತಿ, ನಾ ಆರು ಗಂಟೆಗೆ ಹೇಳ್ತಾನಂತೆ, ಒಂಬತ್ತು ಗಂಟೆಗೆ ಹೇಳತ್ತೀವ ನೋಡಲ್ಲಿ ಫೋನಿ ಹತ್ತಾಗ ಬಂದು.
ಜಲ್ದಿ ಹೇಳ್ಬೇಕಾರಿಪ್ಪ.
ಹ್ಞೂ
ಇದು ನಮ್ಮ ಹಸಿಪ ಇದು ಹೇಳಾಕತ್ತಾನ್ರಿಪ್ಪ ರೊಟ್ಟಿ ರೀ.
ಮಮ್ಮಿ ಹರ್ಷಿಕಾ
ಹಾಂ, ಅರ್ಶಿದ ಆರ್ಡ್ರ್, ನಮ್ಮ ಅರ್ಶಿ ಅಂದ ಆರ್ಡ್ರ್ ಬಾಯ್ತಂತ್ರಿ. ಏನು ಬಾಯ್ತೆ ನೋಡನ್ರಿ, ಏನು ಮಾಡ್ಯಾಳ್ರಿ. ನಾ ಇದು ಹೇಳಾಕೈತೆ ನಿಮ್ಮ ನಮ್ಮ ಫ್ರೆಂಡ್ಸ್ ಇದ್ರಿಗೆಲ್ಲ, ಇವತ್ತು ರೊಟ್ಟಿ ಆರ್ಡ್ರ್ ಬಂದವು ಅಂತೇಳಂದು.
ಏನು
ಸಾಯಂಕಾಲ ಕೊಡ್ಬೇಕಂತ್ರಿ, ಮಧ್ಯಾಹ್ನ ಮಾಡಿದ್ರೆ ಆಯ್ತು ಅಂತೇಳಂದ.
ಎಷ್ಟು ಲಕ್ಷ ಬಂದವು?
ಬಂದವ ಒಂದು ಎರಡು ಲಕ್ಷ, ಎರಡು ಲಕ್ಷ ರೊಟ್ಟಿ ಮಾಡೋದು. ಬಿಚ್ಚ ಬಂದ ನೋಡೋಣ.
ಹ್ಞೂ ಬಿಚ್ಚಣ್ಣ
ಅರ್ಶಿ ಆರ್ಡ್ರ್ ಮಾಡಿದ್ಲನ್ರಿ ನಂಗಿರಿ.
ಎಲ್ಲ ಐತ್ರಿ.
ಅಲ್ಲಿ ಕೆ ಹೊರಗೈತೆ ಹೋಗಿ ಟಿ ವಿ ಕಡೆ ಅಮ್ಮ. ಕಲರ್ ಚೆನ್ನಾಗೈತಲ್ಲ.
ನಂಗೆ ಅದೆಲ್ಲ ಸೇರ್ಗಿ ಬರಲ್ವಾ?
ಹ್ಞೂ ಯಾವಾಗ ಬಿಡು, ನಿನ್ನಂಗೆ ಎಲ್ಲರೂ ಇರ್ಬೇಕಲ್ಲ.
ನನಗೆ ಸರ ಸೇರ್ಕಿ ಸರ ಕೇಳಿಲ್ಲ.
ಹಾಂ, ಸರ ಕಿವಿಗಿನ ಸೀರೆಗೆ ಬರ್ತಾವ ನಿನಗೆ. ಹ್ಞೂ ನೋಡು, ಮೊದ್ಲು ಪ್ಯಾಂಟು ಅವೆಲ್ಲ ಕರೆಕ್ಟ್ ಇದಾವೆ ಇಲ್ಲ ಅಂತಂದು. ಹ್ಞೂ
ಇದೇನಿದು ಪ್ಯಾಂಟ್? ನಮ್ಮ ಶಿವಮೊಗ್ಗ ಬರಂಗೈತಲ್ಲ ಇದು.
ಸಿಮ್ಮನ ಎತ್ತರ ಎತ್ತರ ಈಗ ನಿಮ್ಮ ನಿಮ್ಕಿನ ಎತ್ತರದಾಗ ಸಿಮ್ಮು ಬರ್ತೈತಿ ಅಲ್ಲ ಅಲ್ಲನ?
ಶಿವಮೊಗ್ಗ ಬರಲ್ಲ ಏನಿದು? ಅಯ್ಯ ಬರ್ತೈತಿ, ನನ್ಗ ಬರತೈತೆ ಅಂದ್ರೆ ಆಕಿಗೂ ಬರ್ತೈತಿ.
ಹಾಂ ಮತ್ತು ಹಾಂ ಮತ್ತು
ಇಲ್ಲ ಲಾಸ್ಟ್ ಪ್ಯಾಂಟ್ ಇಟ್ಕೊಳ್ಳಿ,
ಹಾಂ ಆಯ್ತು, ಕರೆಕ್ಟ್ ಐತಿ. ನೀ ಈಗ ಇದು ಮಾಡಾಕತ್ತ ಭಾಳ.
ಬರ್ತೈತಿ ಬರ್ತೈತಿ. ಓಡ್ನೀನು ಬಾಣ
ಹ್ಞೂ ಅಷ್ಟೈತೆ ಇನ್ನೊಂದು ಮಿಚ್ಚ ಹಿಂಗೈತಿ.
ಇಲ್ಲ ಐತಿ, ಇಲ್ಲೇ
ಹಾಂ, ಅದ ಅಂದೆ ನಾನು ಮತ್ತೆ.
ಇಷ್ಟೈತಿ, ಇಷ್ಟದ
ಹಾಂ, ಸರಿ, ಮೆತ್ತಗದ ನೋಡುವಲ್ಲ.
ಮೆತ್ತಗೈತಿ.
ಹ್ಞೂ ಮೆತ್ತಗೈತೆ ರೀ.
ಇಸ್ತ್ರಿ ಮಾಡ್ಕೊಂಡು ಹಾಕೊಂಡ್ರೆ ಇನ್ನೂ ದೊಡ್ಡದಾಕೈತಿ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹ್ಞೂ
ಇದು
ನೇರ ಕಟ್ಕತಿ ಇದ್ವಲ್ಲ ಹಂಗೈತನ ಅದು, ಇದಿಲ್ಲ.
ಹ್ಞೂ ನೇರ ಕಟ್.
ಹಾಂ ನೋಡತ್ತ ಹಾಕಿ ಏನಂತಾಳ. ಹಾಂ
ಹ್ಞೂ
ಚಲೋ ಐತ್ವಾ ಇರಲಿ ಅಂದ್ರೆ ಇಟ್ಕೊಳಕ ವಾಪಸ್ ಮಾಡತ್ತೇನ್ರಿ. ಹ್ಞೂ
ಇಲ್ಲಿ ನೋಡ್ರಿ, ಇವಾಗ ಬೆಳಗ್ಗೆ ನಾಷ್ಟಕ್ಕೆ ನಾನು ದೋಸೆ ಚುಮ್ಮರಿ ಮಾಡತ್ತೇನೆ ರೀ. ಹಾಗಾಗಿ ಅದಕ್ಕೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊನ ಹೆಚ್ಚಿಟ್ಕೊಂಡಿನಿ. ಈ ಬಾಳ್ಗೆದೊಳಗೆ ಮಾಡಿಬಿಡ್ತೇನೆ ರೀ. ಇವಾಗ ಎಣ್ಣೆ ಅದೆಲ್ಲ ಬಿಸಿ ಮಾಡಿ ದೋಸೆ ಚುಮ್ಮರಿ ರೆಡಿ ಮಾಡ್ಕೊಳ್ಳೋಣ.
ಇಲ್ಲ ರೀಪ ತೋಸೆ ಚಿಮ್ಮರ್ ಮಾಡಕತ್ತ ದೊಡ್ಡ ಡಬ್ರಿ ತೊಗೋಬೇಕಾಯ್ತಮ್ಮ. ಸ್ವಲ್ಪ ಸ್ವಲ್ಪ ಇದನ್ನು ಮಾಡವನ್ನ ಅಷ್ಟು ಇದು ಮಾಡಿಡವನ್ನ ಮೊದಲು ತೋಸು, ಅವಿಷ್ಟು ತೋರ್ಸು ಮೊದಲ ಸಾಕು ಬಿಡು.
ಹ್ಞೂ ಸಾಕಷ್ಟ.
ಹ್ಞೂ ತೋರಿಸಿ ನೋಡ ಎಷ್ಟು ಅಕ್ಕವ ಅಂತಂದು. ಅಯ್ಯೋ ನಮ್ಮ ಆಸಿಫ್ ಮತ್ತೇನು ಹೇಳಕ್ಕೆ ಬಂದಾನ್ರಿಪ್ಪ. ಏನಪ್ಪ?
ಅದು ಮೊನ್ನೆ ರೊಟ್ಟಿ ಅಂದಿದ್ದೆ ಅಲ್ಲ, ನಾಳೆ ಬೇಕಂತೆ.
ಹಾಂ ನಾಳೆ ಬೇಕಂತ ಅನ್ನೋದು.
ಹ್ಞೂ,
ಹಾಂ ಹಾಂ ಹಾಂ
ಇವತ್ತು ಕ್ಯಾನ್ಸಲ್ ಆತಾ?
ಬಿಸಿ ಬಿಸಿ ಬೇಕಂತೆ.
ಕ್ಯಾನ್ಸ್ ಇವತ್ತು ಬೇಡ ಅಂತನ? ಹೌದನ ಆರಿಪ್ಪ, ನಾವು ಅದು ಮಾಡ್ಬೇಕಂತಂದು ಇವತ್ತಿಂದ ಮಾಡಾಕತ್ತಿದ್ವಿ.
ಹ್ಞೂ ಇವತ್ತು ಶುಕ್ರವಾರ ಒಂದು ಐತೆ ಬಿಡು.
ಹಾಂ ಹಾಂ ಇರ್ಲಿ ಬಿಡು, ಮತ್ತು ನಾಳೆ ಹೇಳಿದ್ದ ಚಲೋ ಆತು ಬಿಡವ್ರು.
ಹ್ಞೂ ಅದಂತೆ
ಹೋಲತ್ತ ಮತ್ತೆ ಏನು ಮಾಡ್ತಿದ್ವಿ, ಹೌದಿಲ್ಲ?
ಚಲೋ.
ಒಂದು ಲಕ್ಷ ರೊಟ್ಟಿ ಅಂತ.
ಒಂದು ಲಕ್ಷ ರೊಟ್ಟಿ ಅಂದ್ ನೋಡ್ರಿ. ಸೊ
ಒಂದು ಲಕ್ಷ ರೊಟ್ಟಿ ಮಾಡ್ಕೊಂತ ಇಲ್ಲೇ ಕುಂತು ಬಿಡೋದ.
ಹ್ಞೂ ನಮ್ಮ ರೀಪ ಏನೋ ಚೈನ್ ಗೀನ್ ಎಲ್ಲ ತೊಳ್ಯಾಕತ್ತಾಳ್ರಿ ಇವತ್ತು. ತೊಳಿಲ್ರಿ ತೊಳಿಲ್ರಿ. ಮೊನ್ನೆ ಅರಿಪಾಗ ಅರಿಪಾಗ ಇವು ಸೀರೆ ಇರಲಿ ಅಂತೇಳಿ ಅಂದು ನಾನು ತೊಗೊಂಡಿದ್ನಲ್ರಿ, ಅವೇನೋ ಕಾಟನ್ ಬಟ್ಟೆ ಒಳಗೆ ಸುತ್ತಿಡ್ಬೇಕಂತ್ರಿಪ್ಪ. ನಮಗೊಬ್ರು ಹೇಳ್ಯಾರ್ರಿ ಕಾಟನ್ ಬಟ್ಟೆ ಒಳಗೆ ಸುತ್ತಿಡ್ಬೇಕಂತ್ರಿ ಅಂಟಿ. ನಮ್ಮ ಮಮ್ಮಿ ಫೋನ್ ಮಾಡಿ ಹೇಳಿದ್ರು ಅಂತಂದ್ರೆ ಅಣೆಮ್ನರಾಗ ಅವ್ರ ಮಮ್ಮಿ ಇರ್ತಾರೆ, ಅವರು ಇದ್ರಾಗ ಇರ್ತಾರೆ, ದಿಲ್ಲಿ ಒಳಗೆ ಇರ್ತಾರೆ ಅವ್ರು, ಕಲಿಯಾಕದಾರಿ ಅವರಲ್ಲಿ. ಹೇಳಿದ್ರ ಆಯ್ತು ಬಿಡ್ರಪ್ಪ ಹಂಗ ಮಾಡ್ತೀನಿ ಅಂತಂದು ಹೇಳಿದ್ರಿ. ಈಗ ನಾನು ಜಂಪರ್ ಸಿಕ್ಕರೆ ಸೀರೆ ಸಿಗಲ್ಲ, ಸೀರೆ ಸಿಕ್ಕರೆ ಜಂಪರ್ ಸಿಗಲ್ರಿ, ಹಂಗಾಗ್ಬಿಟ್ಟ ನಾನು. ಇದು ಒಂದು ನೋಡ್ರಿ, ಇದು ಉಡ್ಲಾರ ಸೀರೆನಾರ ಇದು, ಅದು ಹಿಂಗೆಲ್ಲ ಈಗ ಆಗ್ಬಿಟ್ಟವ್ರಿ ಇವು. ನೋಡ್ರಿ ಇವು ಉಡ್ಲಾರ್ದ್ವರಿ ಇವು ಬ್ಲೌಸ್ ಹೊಲ್ಸಿನಿ ಹಂಗೆ ಇಟ್ಟೀನಿ ರೀ ಅವನು. ಇವೆಲ್ಲ ಉಟ್ಟಿದ್ವರಿ ಇವು ಎಲ್ಲ ಹಿಂದಕ್ಕೆ ಬ್ಲೌಸ್ ಆಗ್ಯಾವ, ಮುಂದಕ್ಕೆ ಸಾರಿ ಆಗ್ಯಾವ್ರಿ ಇವು, ಹಂಗಾಗೈತ್ರಿ. ಅದಕ್ಕೆ ಇವನ್ನೆಲ್ಲಾನು ಅದ್ರ ಜೋಡಿ ಬ್ಲೌಸ್ ಹಾಕಿ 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 ಇಟ್ನಿ ಅಂತ ಹೇಳಿದ್ರ ಚಲೋ ಆಕೈತಿ ಅಂತ ನೋಡ್ರಿ. ಪರ್ಸ್ ಸಿಕ್ಕಂದ್ ಒದ್ದಾಡಕೈತ್ರಿ ಸೀರೆ ಒಳಗೆ ಪರ್ಸ್ರಿ ಅದು. ಉಣಕಲ್ ಕೆರೆಗೆ ಹೋಗಿದ್ರಿ ಅದು. ನೋಡ್ರಿ ಎಲ್ಲ ಇದ್ರೊಳಗನ ಇಟ್ಬಿಡ್ತೀನಿ ರೀ, ಅವು ಸಿಗಂಗಿಲ್ಲ ಬಿಡಂಗಿಲ್ಲ ರೀ. ಆಮೇಲೆ ಹುಡ್ಕೋದು ಗರ ಬರ ಗರ ಬರ ಗರ ಬರಂತೆ. ಇವು ನೋಡ್ರಿ ಸಾಫ್ಟ್ ಸಿಲ್ಕ್ ಸೀರೆನ ನೋಡ್ರಿ ಇದು.
ಆರಿಪಾ ಒಂದ್ ಸ್ವಲ್ಪ ಚೈನ್ ತೊಳೆದಿಟ್ಟು ಬಾರಿ ಅವ ಇವ್ ನೀವು ಬ್ಲೌಸ್ ಅದ್ರೊಳಗೆ ಹಾಕಿ ಕೊಡಂತಿ. ಇದು ನೋಡಿ ಸೀರೆ ಮಿಂಚು ಅಂತ ಹೇಳಿದ್ರೆ ಮಿಂಚ್ರಿಪ್ಪ, ಇದೊಂದು ಸ್ವಲ್ಪ ಕೊಡಬೇಕಾಗೈತ್ರಿ. ಅದ್ರದ್ದು ಬ್ಲೌಸ್ ಹೊಲ್ಸೀನ್ರಿ. ಮಿಂಚು ಅಂತ ಹೇಳಿದ್ರ ಸೀರಿದು ಅಷ್ಟು ಮಿಂಚೈತ್ರಿ ಇದು. ನಮ್ಮ ಸೈರನ್ ಫಂಕ್ಷನ್ ಒಳಗೆ ತಗೊಂಡು ಸೀರೆ ಇದು. ಇದು ಮಿಂಚು ಆ ಪೂರ ನನ್ನ ಮೈ ನನ್ನ ಮೈ ಒಳಗರ ಹೊಕ್ಕೊಂಬಿಟ್ಟತ್ ನೋಡ್ರಿ ಇದು ಓಟು ಮಿಂಚು ಹಂಗ್ರಿ, ಎಲ್ಲ ಮೈಗೆಲ್ಲ ಹತ್ತಿತ್ತು. ಇಲ್ಲೆಲ್ಲ ಸೀರೆ ಒಳಗೆ ಬಿಟ್ಟೈತಿ. ಸ್ವಲ್ಪ ಜಾಡ್ಸಿ ಇದನ್ನ ಮಡ್ಚಿಡ್ತೀನಿ ರೀ. ಇದ್ದದ್ದೆಲ್ಲ ಮಿಂಚು ಜಾಡಿಸ್ಬಿಡ್ತೀನಿ, ಅದನ್ನ ಹೋಗ್ಲಿ ಅದೆಲ್ಲ ಮಿಂಚು ರೀ. ಇಷ್ಟು ಹಿಡ್ಕೊಂಡು ನೋಡ್ರಿ ಹೆಂಗೆ ಬೆಳಕತ್ತಿದೆ. ಆರಿಪ ಇದು ಮಿಂಚು ನೋಡ ಬರ್ರಿ, ಸೀರೆಗಿನ ಹೆಂಗೆ ಬೆಳಕೈತಿ ಸೀರೆಗಿನ ಮಿಂಚು ದಪ್ಪ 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 ಅಂತ ಹೇಳಿ ಬಿಡಾಕ ಬಿಡಾಕೈತಿ.
ತಡಿವಾ ಬಂದ್ಯಾ.
ಸೀರೆ ಚಂದ ಐತಿ ಅಂತಂತ ತಗೊಂಡೀನ್ರಿಪ್ಪ. ಏನು ಹೋಗ್ರಿ ಅದೇ ನೋಡ್ರಿ ಮಿಂಚ ಮಿಂಚಾಗ್ಬಿಟ್ಟೈತಿ. ಮಿಂಚು ನೋಡೇ ತೊಗೊಂಡಂಗೆ ಆತ ಏನ್ರಿ. ಗೊಂಬೆ ಹಾಕಿದ್ರಿ ಸೀರೆ ಎಷ್ಟು ಚಂದ ಕಾಣಕತ್ತಿತ್ತು. ಎಲ್ಲಾರು ಹೇಳಿದ್ರಿಪ್ಪ ಕಮೆಂಟ್ ಮಾಡಿ, ನಿಮಗೆ ಅಂಥವ ಸೀರೆ ಸಿಗ್ತಾವೇನ್ರಿ ಅಂಟಿ ಅಂತೇಳಿ ಅಂದ. ಏನು ಮಾಡ್ಬೇಕ್ರಿ, ಏನು ಮಾಡೋಕ್ಕಾಗಲ್ಲ, ತೊಗೊಂಡ ಬಿಟ್ಟೀನಿ ರೀ. ಎಲ್ಲ ಬಿದ್ದಂಗೆ ಹಾಕತ್ತಾರ. ಇಲ್ಲಿ ಬಂದಾರ ಸೀರೆಗಳು ರೀ. ಹತ್ತಿಕ್ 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 ಇವನ್ ಹಾಕ್ಬೇಕ್ರಿ ನಾನು. ಟ್ರೆಜರಿ ಕದ ಮುಚ್ಬೇಕು ಹಂಗಾಗೈತ್ರಿ ನನಗೆ. ಅದೇ ಇದೇ ಬಾ ಇದು ಎದ್ರದ ಸೀರೆ ಅಂದ್ರಲ್ರಿಪ್ಪ, ಇದಕ್ಕೆ ಯಾವ ಸೀರೆ ಅಂತಾರ್ರಿ ಇವಕ್ಕೆ? ಇದು ನಮ್ಮೂರಾಗ ಹೋದಾಗ ನಮ್ಮ ರೇಷ್ಮಾ ಉಡಿಸಿ ಕಳ್ಸಿದ್ರಿ ಇದನ್ನ. ಬ್ಲೌಸ್ ಹೊಲ್ಸಿದ್ಲಿ ಈಕಿ. ಆದ್ರೆ ಆಕಿ ಆಕೆ ಅಳತಿ ಇಟ್ಟಿರ್ತಾರ್ರಿ ಬ್ಲೌಸ್. ನನಗೆ ಬ್ಲೌಸ್ ಇದಕ್ಕೆ ಆಗಂಗಿಲ್ರಿಪ್ಪ. ಆಕಿನ ಮತ್ತು ನನ್ನ ಎಷ್ಟು ನನ್ನ ಅಷ್ಟು ಎತ್ತರನ ಕಾಣ್ತಾ ಏನ್ರಿ. ಆದ್ರೆ ಆಕೆ ಬ್ಲೌಸ್ ನನಗೆ ಮೈಯಾಗ ಸಣ್ಣ ಹಾಕೋ, ನನ್ನ ಮೈಯಾಗ ಉದ್ದು ಭಾಳ ಬೇಕ್ರಿ ನನಗೆ. ತೋಳ್ ಸಣ್ಣ ಉಟ್ಕೊಂತಾರ್ರಿ ಅವರು, ನನಗೆ ಅಂಥವು ಇದಾಗಂಗಿಲ್ರಿಪ್ಪ. ನನಗೆ ಸ್ವಲ್ಪ ಮೈ ಒಳಗೆ ಉದ್ದಿರ್ಬೇಕು ನನಗೆ. ಇಷ್ಟ ಇಷ್ಟ ಇರ್ತೈತ್ರಿ ಅವ್ರ ಮೈ ಒಳಗೆ ರೀ. ಒಲ್ವ ಅಂತಂದ್ರೆ ನೀನು ಉಟ್ಕೊಂಡು ಹೋಗಿಲ್ಲ ಅಂದ್ರೆ ನೋಡುವ, ಉಟ್ಕೊಂಡು ಹೋಗಿಲ್ಲ ಅಂದ್ರೆ ನೋಡುವ ಅಂತಂದ್ಲ. ಹ್ಞೂ ಅಂತೇಳಿ ಉಟ್ಕೊಂಡ್ ಬಂದ್ರೆ ಸುಮ್ಮನೆ ನೋಡ್ರಿ ಅವ್ನು ಟ್ರೆಜರಿ ಮೂಲ ಮಾಡಿದ್ದು. ನೀವಾದ್ರೆ ಉಟ್ಕೊಂತೀರಿ ತಗರಿ ಅವನ್ನ, ನಂಗೆ ಬ್ಲೌಸ್ ಸಣ್ಣದಾಕೈತಿ ಅಂತ ಹೇಳಿದ್ರೆ ಕೇಳಿಲ್ಲ. ಕೊಟ್ಟು ಕಳ್ಸಿ. ಇವು ಫೋಟೋ ರೀ ಇವು. ನಮ್ಮ ಆರೀಫ, ಆಸೀಫ, ಅರ್ಷಿಯ ಎಲ್ಲರೂ ಸಣ್ಣರಿದ್ದಾಗಿದ್ದ ಇದ್ದದ್ದು ಫೋಟೋ ರೀ ಇವು. ಇಲ್ಲಿ ಒಂದೈತಿ ನೋಡಿ ಸೀರೆ. ಇದನ್ನ ಇದು ಗಳಿಗೆ ಹಂಗೈತ್ರಿ ಇದು. ಅದೇನು ಬಿಚ್ಚಿನಿಲ್ಲ, ಇದ್ರೊಳಗಿನ ಹಾಳಿನೂ ತೆಗ್ದಿಲ್ರಿ ಇನ್ನು ಹಂಗೈತಿ. ಇದನ್ನು ಒಂದು ಅದ್ರಾಗ ಹಾಕಿಡ್ಬೇಕ್ರಿ ಆ ಸೀರೆ ಒಳಗ.
ಇವೆಲ್ಲ ಬ್ಲೌಸ್ ಹೊಲಸಿಟ್ಟಿದ್ರಿ ಇವು. ಗೋಲ್ಡನ್ ಕಲರಿನು ನಮ್ಮ ಆರಿಫಾಗ ಬರ್ತಾವ ಅಂತ ಹೇಳಿ ಗೋಲ್ಡನ್ ಕಲರ್, ಚಾಕ್ಲೇಟಿ ಕಲರ್ ರೀ. ಒಟ್ಟು ಹೆಂಗೆ ತಿಳಿತಿ ಯಾವ ಅರ್ಬಿ ಚಂದ ಕಾಣ್ತಾವ ಆ ಅರ್ಬಿ ಬ್ಲೌಸ್ ಹೊಲಸಿಟ್ಟಿದ್ವು ರೀ ಇವು. ಇದು ನೋಡ್ರಿ ಗೋಲ್ಡನ್ ಕಲರ್, ಸಾದಾ ಐತಲ್ರಿ ಇದು, ಹಂಗಾಗಿ ಸಾದಾನ ಹೊಲಿಸಿಟ್ಟಿತ್ರಿ ಇದು. ಈಗ ಅದು ಸೀರೆ ಜಾಡಿಸ್ಬೇಕಂತಂದಿದ್ನಲ್ರಿ ನಾನು, ಜಾಡ್ಸಿದ್ ನೋಡ್ರಿ ಅಷ್ಟು ಮಿಂಚು ನೋಡ್ರಿ ಅದು. ಇಲ್ಲ ನೋಡ್ರಿ ಮಿಂಚು ಏನು ಸೈತ್ರಿ ಅದೇ ರೀ. ಇನ್ನೂ ಜಾಡ್ಸಿದ್ರೆ ಇನ್ನೂ ಬರತ್ತೇನ್ರಿಪ್ಪ ಅದು. ಅಷ್ಟೊಂದು ಕಡೆ ದುಂಡ ಮಾಡಿದ್ರಿ ಅದನ್ನ ಎಲ್ಲ ಇದೆ. ಅಷ್ಟು ಅವತ್ತು ಉಟ್ಕೊಂಡ್ ದಿನ ಇಷ್ಟ ಹೋಗೈತೇನ್ರಿ. ಮತ್ತು ಸಣ್ಣ ಸಣ್ಣ ಗುಂಡುಗತಿ ಇದ್ವೇನ್ರಿ ಅವು, ಉದ್ರಿದ್ವೇನ್ರಿ ಅದ್ರಾಗ. ನಾನು ಅದು ಬಿಚ್ಚಿ ನೋಡಲಿಲ್ಲ ಏನಿಲ್ಲ, ಹಂಗೆ ಸುಮ್ಮನೆ ಹೆಂಗಿತ್ತದ ಪ್ಯಾಕ್ನೊಳಗೆ ಹಂಗೆ ತೊಗೊಂಡು ಹೋಗಿ ಅಲ್ಲೇ ಉಟ್ಕೊಂಡಿದ್ರಿ ಅದು, ಹಂಗೆ ಆಗ್ಬಿಡುತ್ತೆ. ಇಲ್ಲಾರ ನೋಡಿ ಮಿಂಚು ಪೂರ ಹತ್ತಕತ್ತಂದ್ರೆ ವಾಪಸ್ ಮಾಡಿಬಿಡ್ತಿದ್ದೆ. ಹ್ಞೂ ಇಲ್ಲೆಲ್ಲ ಬಿದ್ದೈತ್ರಿ ಮಿಂಚೆಲ್ಲ, ಇನ್ನು ಸಿಕ್ಕೊಂಬಿಡ್ತದ. ಹಿಂಗೆ ಎಂತ ಬಂತು ನೋಡ್ರಿ. ತುಸ ಐತ್ರಿ ಇದು ಎಲ್ಲಾರ. ಈ ಥರ ಬ್ಲೌಸ್ ಹಾಕಿ ಹಾಕಿ ಇಟ್ಬಿಡ್ತೀನಿ ರೀ. ಅವು ಬ್ಲೌಸ್ ಒಂದು ಕಡೆ ಇವು ಒಂದು ಕಡೆ ಆಗಾಕತ್ತಿದ್ರು ರೀ. ಆ ಥರ ಮಡ್ಚಿ ಮಡ್ಚಿ ಇಡಾಕತ್ತೀನಿ ನಾನು. ಇದು ಡೈಲಿ ಉಟ್ಕೊಳಕ್ಕೆ ಕೊಟ್ಟಾಳ್ರಿ ನಮ್ಮವ್ವ ಸೀರೆ. ಇದನ್ನು ಇದನ್ನ ತೊಗೊಂಬಂದು ಅದ್ರಾಗ ತುರುಕಿಟ್ಟೀನಿ ರೀ ನಾನು. ಕಡೆ ತೆಗೆದ್ಬಿಡ್ತೀನಿ ರೀ ಇದನ್ನ. ಇದನ್ನು ಇದ್ರ ಗಳಿಗೆ ಒಳಗೆ ಹಾಕಿಡ್ಬೇಕು ರೀ ಈ ಸೀರೆನ. ಇದು ರೀ, ಇದು ನೋಡಿರಿ ಮಡೀರಿ ಇದು. ಇದು ಒಂದು ಮಡಿ ರೀ, ಇದು ಒಂದು ಮಡಿ. ಇವು ಬರೇ ಸೇಲ್ನೊಳಗೆ ಹದಿನಾರು ನೂರು ರೂಪಾಯಿಗೆ ಸಿಕ್ಕವು ನೋಡ್ರಿ ನಮಗೆ. ಇದು ಒಂದು, ಇದು ಒಂದು. ಅದೇ ರೀ, ಇದನ್ನ ಒಂದು ಸಲ ತೊಗೊಂಡಿದ್ದೆ ರೀ, ಇದನ್ನ ಒಂದು ಸಲ ತೊಗೊಂಡೀನಿ, ಎರಡು. ಇದು ಮಡಿ ಒಳಗಿಂದ ಬ್ಲೌಸ್ ನೋಡಿರಿ. ನಮ್ಮ ಸಹನ ಎಷ್ಟು ಚಂದ ಹೊಲ್ದಾಳ್ರಿ ಇದನ್ನು ಡಿಸೈನ್ ಇಟ್ಟು. ನನಗೆ ಹಿಂಗೆ ಉದ್ದನ್ ತೋಳ ಇರ್ಬೇಕು ರೀ, ಗಿಡ್ಡ ಅದಂದ್ರೆ ತೋಳ ಚಲೋ ಅನ್ಸಂಗಿಲ್ಲ ರೀ. ಈ ಥರನೇ ಇರ್ಬೇಕು. ಡಿಸೈನ್ ಚಂದಾಗೈತಿ. ಮಾಡ್ಯಾರೀಪ ಸಾಫ್ಟ್ ಸಿಲ್ಕ್ ಸೀರೆ ನೀವು ತೊಗೊಂಬಿಡ್ರಿ, ಅವು ಆರಿಫರಿಗೆ ಮತ್ತೆ ಬೇರೆ ಬರ್ತಾವು ಅಂತ ಹೇಳ.
ಏನಂತ ಹೇಳಿ ಸಾಫ್ಟ್ ಸಿಲ್ಕ ಚಂದ.
ಇವು ಸಾಫ್ಟ್ ಸಿಲ್ಕ್, ಸಾಫ್ಟ್ ಸಿಲ್ಕ್ ಇದು.
ಎಷ್ಟು ಶೈನ್ ಐತೆ ನೋಡಿದು.
ಹ್ಞೂ ಹೋದ ವರ್ಷ ಬಕ್ರೀದ್ ಹಬ್ಬದೊಳಗೆ ನಾನು ಇದ್ರದ್ದು ಇದು ಮಾಡಿದ್ದೆ ಓಪ್ನಿಂಗ್ ಸೀರೆದು. ಚೆನ್ನಾಗಿತ್ತಲ್ಲ.
ಮಸ್ತಾಗಿತ್ತು.
ಮತ್ತು ಅರ್ಶಿನ ಫಂಕ್ಷನ್ ದಿನ ಇದನ್ನ ಉಟ್ಟಿದ್ದೆ ನಾನು, ಹೌದು ಇದನ್ನ ಉಟ್ಟಿದ್ದೆ ಅವತ್ತು ಅರ್ಶಿನ ಫಂಕ್ಷನ್.
ಹ್ಞೂ ಮಸ್ತಾಗಿತ್ತು ಸೀರೆ.
ಇವು ನೋಡಿಲ್ಲ, ಇದ್ರ ಬ್ಲೌಸ್ ಎಲ್ಲೈತೆ, ಇದು ಎಲ್ಲೈತೆ ನೋಡಿ. ಅದಕ್ಕೆ ಹುಡ್ಡಿಕ್ಯಾಡಿ ಇವನ್ನ ಮಡಿಚಿ ಮಡಿಚಿಡ್ತೀನಿ.
ನಾನು ಅಡುಗೆ ಅದು ಮಾಡ್ತೇನೆ ತಡಿವ, ಏನು ಮಾಡಿಲ್ಲ ಅನ್ನ.
ಹ್ಞೂ, ಮಾಡಿಬಿಡಮ್ಮ. ಒಂದು ಸ್ವಲ್ಪ ಅನ್ನ ಸಾರು ಕ್ಯಾಬೇಜ್ ಐತೆನ, ಪಲ್ಯ ಮಾಡಿ ಪಾಲಕ್ ಐತೆ ಇನ್ನು ನಿನ್ನ ರಾತ್ರಿ ಇನ್ನೂ ಏನೇನೋ ಭಾಳ ಐತಿನ.
ಸಾರು ಐತ್ವಾ?
ಎಷ್ಟು ಬೇಕಾಗ್ತದೆ ಬಿಸಿ ಅಷ್ಟು ಅಂಬಾರ್ ಪೂರ್ತಿಯಾಗಿ ಮಾಡಿಬಿಡು, ಹೌದಿಲ್ಲ?
ಹ್ಞೂ.
ಹ್ಞೂ.
ಏನಾತ್ ಮಮ್ಮಿ?
ಮಿಂಚು ಮತ್ತೆ ಅಷ್ಟು ಜಾಸ್ತಿ ಮತ್ತಿಷ್ಟು ಬಂತು.
ಇರ್ಲಿ ಬಿಡ, ಹಂಗ್ಯಾಕೆ ಮಾಡತ್ತಿ ಅದು? ಇದೆಲ್ಲ ಲುಕ್ ಹೋಗ್ಯದ ಅದು.
ಎಲ್ಲ ಅರ್ಬಿಗೆ ಹತ್ತಕೈತೆ ಅದು, ಅಷ್ಟು ಅರ್ಬಿ ಹತ್ತಕೈತೆ ಅದು. ಪ್ಲಾಸ್ಟಿಕ್ ಒಳಗೆ ಇಡಬಾರ್ದು ಅಂತ ನೋಡಿ ಅರ್ಬಿನ.
ಹ್ಞೂ.
ಹ್ಞೂ, ಕಾಟನ್ ಅರ್ಬಿ ಒಳಗೆ ಇಡ್ಬೇಕಂತ ನೋಡ್ಬೋದು ನೋಡಿ ಮಿಂಚೆಲ್ಲ.
ಹೋತ್ ಬಿಡ, ಎಲ್ಲ ಮಡಿಚಿಟ್ಟೆ.
ಮಡ್ಚಿಟ್ಟು ಅಷ್ಟು ಈಗ ಸಿಗ್ತಾವ ಯಾವ ಬೇಕವು.
ಹ್ಞೂ.
ಹೌದಿಲ್ಲ? ಇಲ್ಲ ತಂದು ಜಂಪರ್ ಹತ್ತು ಕಡೆ ಇವು ಹತ್ತು ಕಡೆ ಹಾಕತ್ತಿದ್ವು.
ಮತ್ತೆ ಈಗ ಒಂದು ವಾರ ಅಂದ್ರೆ ಹಂಗದ.
ಇಲ್ಲ, ಈಗೇನು ಸಣ್ಣ ಫಂಕ್ಷನ್ ಇಲ್ಲ. ಈಗ ಫಂಕ್ಷನ್ ಇದ್ವು ಅಂದ್ರೆ ಹಂಗೆ ಆಕವು.
ಹ್ಞೂ.
ಮೇಲೆ ಮೇಲೆ ಅವಸರದೊಳಗೆ ಯಾವ ಬೇಕು ಅಂತ ತಕ್ಕಳದ, ಅವು ಹಿಂದಿದ್ದು ಮುಂದೆ ಬಂದ್ಬಿಡ್ತಾವ, ಹಂಗೆ ಆಕೈತಿ. ನಾವಲ್ಲಿದ್ದು ನೋಡ್ರಿಪ್ಪ, ಇದು ನಮ್ಮ ಡಿಸೈನ್ ನೋಡ.
ಚಲೋ ಹಾಕಿದ್ ಬಿಡು ನಿಮ್ಮ ಡಿಸೈನ್ ಸಟ ಬಟ್ಟ.
ಹಂಗೈತಿ ಇದು. ಕೆಳಗಾಗೈತೆ ಅಂತ ಮತ್ತೆ ಮ್ಯಾಗ ಒಂದು ಇದನ್ನ ಕೊಟ್ಟಿವಿ, ಇದು ಕೊಳ್ಳ ಕೆಳಗಾಗೈತೆನ ಅಂತಂದು ಮತ್ತೊಂದು ಇವನ್ ಕೊಟ್ಟಿ ನಾವು ನೀರಿಗೆ ಹಂಗೆ.
ಹ್ಞೂ.
ಮ್ಯಾಗ ಒಂದು ನೀರಿಗೆ, ಅದ್ರ ಮ್ಯಾಗ ಒಂದು ನೀರಿಗೆ.
ಇಲ್ಲ ರೀಪ ಕಾಫಿ ಮಾಡ್ಕೊಂಬಂದಾಳ್ರಿ. ಹೇಳಮ್ಮ, ಕುಡೀರಿ ಒಂದಿಟ್ಟು. ಹಂಗೆ ಇಡ್ಬೇಕಂತ ಅದ್ರ ಟೇಸ್ಟ ಹೋಗುತ್ತೆ ಹೇಳ್ರಿ. ಕುಡೀರಿ ಒಂದಿಟ್ಟು. ಇಲ್ಲ ರೀಪ, ಇದನ್ನ ಹಚ್ಚಕತ್ತಾಳ್ರಿ ಒಮ್ನಿ ಜಲ ಅಮ್ಮಾಗ್ರಿ. ಹೊಟ್ಟೆ ಹಸುವಾತ್ರಿ ಯಾಕೋ ನಮಗೆ. ಆರಿಫ ಏನು ಮಾಡ್ಯಾಳು ಏನೋ ಕ್ಯಾಬೇಜ್ ಪಲ್ಯ ಅನ್ನೋದು ಮಾಡ್ಯಾ ಅಂತ್ರಿ. ಉಂಡ್ರಾತ್ರಿಪ್ಪ ಸ್ವಲ್ಪ ಅಮ್ಮ ಒಲ್ರಂತ್ರಿ. ಈಗ ನಾವು ಊಟ ಮಾಡಿದಿರಿ ನಂದು. ಆರಿಫ ಇನ್ನು ಕಾಲ್ ತಿಕ್ಕಕತ್ತಾಳ ಹಸಿರ್ನ ಇದು ಮಾಡ್ಯಾಳ್ರಿ ವಿಡಿಯೋ ಕಾಲ್. ಅಂದ್ರೆ ಫೋನ್ ಹಚ್ಚಿದ್ರಿಕಿ ಆರಿಫ ವಿಡಿಯೋ ಕಾಲ್ ಮಾಡಿಲ್ಲ. ನವಿಲು ಬಂದವಂತಲ್ಲಿ ನಮಗೂ ತೋರ್ಸಂತಂದು ಬಂದವಂತವ.
ತಿಳುವ ಎಲ್ಲ ಮಂಜು ಬಂದು ಕಾಣತೈತಿ.
ಜೂಮ್ ಮಾಡೋದನ್ನ ಜೂಮ್ ಮಾಡು.
ಹಾ, ಮಂದ್ ಮಂದಿ ಕರ.
ಎಲ್ಲದವ ನಾವು ಮುಂದಾದವನೇ ಏನ ನಿಮ್ ದೂರದವ ಅವು?
ರೋಡ್ ದಾಟಿದ್ದು ಇಲ್ಲಿ ನಮ್ದು ರೋಡ್ ಐತಲ್ಲ.
ಹಾಂ ಹಾಂ ಅದು ದಾಟಿದ್ವನ ಅಲ್ಲಿ?
ಅದು ಇಲ್ಲಿ. ಹಾ, ಈ ನಾಯಿ ಹೊಂಟೈತ್ ನೋಡಿ.
ನಾಯಿ ತಗೊಂಡ್ ಮಾಡ್ಬೇಕು?
ಅಯ್ಯ, ಅವು ನಾಯಿ ಬ್ಯಾರೆ ಬೇರೆ ಅದಾವಪ್ಪ.
ಅಲ್ಲಿನ ಮತ್ ಹಾವು ಕಂಡಿಲ್ಲ ನಸಿರ್ನಲ್ಲಿ.
ಹೊಲ ಎಷ್ಟ್ ಬೆಳ್ದೈತಿ.
ಹೌದು, ಚಲೋ ಬೀಳೈತಿ.
ಚಾಚಿ, ನಮ್ ಹೊಲ ನೋಡ್ರಿ ಎಷ್ಟ್ ಬೆಳ್ದೈತಿ ನೋಡು.
ಹೌದೌದು, ಮತ್ತೆ ಹೊಡ್ಸ್ಕೊಂಡಿ ನೋಡು.
ನಮ್ದ ಹೊಲ ಅದ, ಹೊಡಸ್ಕೊಲ್ಲಿ.
ಹಾವು ಬಂದಿಲ್ಲ ಮತ್ತಲ್ಲಿ?
ಹೆಸರು ಬೆಳ್ಸಿವಿ, ಹೆಸರು. ಹಾ?
ಹಾವು ಕಂಡಿಲ್ಲ ಮತ್ತ?
ಇಲ್ಲ, ಬಾ ಅಂದೇನಿ ಮುಂದಿನ ಸಂಡೆ.
ಮುಂದಿನ ಸಂಡೆ ಬಾ ಅಂತ ಹೇಳಿ.
ಮುಂದಿನ ಸಂಡೆ ಬಾ ಅಂದೇನಿ ಹಾವಿಗೆ. ಹಾವು ಬಂದಿಲ್ಲ ಅಂತ ಏನ್ ಕರ್ದ್ ಬರ್ತಾವೇನು?
ಮೋರ ನೈ ದಿಕ್ರ ಚೊಡವಾ.
ಮೋರ ಇಲ್ಲ ಬಿಡಮ್ಮ. ಆ.
ಹ್ಞೂ ನಮಗೂ ನೋಡ್ರಿ ದೇವ್ರ ಪ್ರಸಾದ ಬಂತ್ರಿಪ್ಪ ಮನೆ ಮಠ ರೀ.
ಎಷ್ಟು ಚಲೋ ಆಗೈತೆ.
ಇವತ್ತು ಮಸೂತಿ ಒಳಗೆ ಇದು ಮಾಡ್ಸ್ಯಾರಿ ಲಂಗಾರ ಅಂತ ಹೇಳಿ ಅಂತಾರ, ಏನಂತಾರಮ್ಮ?
ಹ್ಞೂ, ಲಂಗರ್ ಅಂತ.
ನಾವೇನು ಹಳ್ಳಿ ಜನ, ನಮ್ಗೆ ಏನು ಗೊತ್ತಿಲ್ಲ, ಗೊತ್ತಿದ್ದವ್ರು ಹೇಳ್ರಿಪ್ಪ ಒಟ್ಟು.
ಹ್ಞೂ ಹ್ಞೂ
ಕಿಚಡಿ ರೀ, ಸಾದಾ ಕಿಚಡಿ. ಮೊನ್ನೆ ಬೀಪಂದ್ರದೊಳಗೆ ಮಟನ್ ಅದೆಲ್ಲ ಹಾಕಿ ಮಾಡಿದ್ರಲ್ರಿ, ಹಂಗಲ್ರಿ ಇದು. ಇದು ಸಾದಾ ಕಿಚಡಿ ಮಾಡಿರ್ತಾರೆ, ಇದು ನಾವು ಉಣ್ಬೋದು ಇದನ್ನ. ಚಲೋ ಆಗೈತಮ್ಮ, ಮಸ್ತ್ ಆಗೈತ್ರಿ.
ಮಸ್ತ್ ಆಗೈತೆ.
ಚಲೋ ಮಾಡಿದ್ರಮ್ಮ ನೀವು ಉಣ್ಣ, ಆಮೇಲೆ ಒಂದು ತಡಿವ ಅಂದ್ರಿ. ನಾವು ಹೋಗಿ ಗಬ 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 ರೊಟ್ಟಿ ಉಂಡು ಅನ್ನ ಉಂಡು ಬಂದೆ ಈಗ. ಇಲ್ಲಿ ಮ್ಯಾಲೆ ಬಂದೆ ನಾನು. ಮಳೆ ಮಾಡಿ ಭಾಳ ಆಗ್ಬಿಟ್ಟೈತ್ರಿ, ಮಳೆ ಮಾಡಾಗೈತಿ. ಇಲ್ಲಿ ಇದು ಹುಲ್ಲು ಬಿಟ್ಟೈತ್ರಿಪ್ಪ ಒಂದಿಷ್ಟು, ನೋಡೇ ಇಲ್ಲ ನಾನು. ಹಂಗಾಗಿದೆ ಒಂದು ಸ್ವಲ್ಪ ತೆಗೆದ್ರಾತ ಅಂತ ಹೇಳಂದು ಬಂದೆ ರೀ ಮೇಲೆ. ಈ ಮಳೆ ಬರತ್ತೇನು ಜಿಟಿ ಜಿಟಿ ಬರಾಕತ್ತಾಗಲಿ. ಇವೆಲ್ಲ ಬಂದು ಬೇಸಿಗೆ ಒಳಗೆಲ್ಲ ನಮ್ಮ ಮ್ಯಾಗ ನೋಡಂಗಿರಂಗಿಲ್ಲ ನೋಡ್ರಿ, ಅಷ್ಟು ಬಂದು ಕುತ್ಕೊಂಡ್ಬಿಡ್ತಾವ್ರಿ ಎಲ್ಲಿ ಎಲ್ಲ. ಆರಿಪ್ಪ ಗಾಬರಿ ಹಾಕತ್ತಾಡ ಹುಲ್ಲು ನೋಡಿ ನೋಡ್ರಿ. ಅವೇನು ಮಾಡ್ಬಿಡ್ತಾವೆ, ಬೇರ್ ಬಿಟ್ಬಿಡ್ತಾವ್ರಿ ಇವು.
ನೋಡಿಲ್ಲ ನಾನು.
ಸೀದಾ ಇಡಮ್ಮ ಅವನ್ನ, ಮಳಿ ಚಿಡ ಅವ್ನ ಸೀದಾ.
ಏನಾರ ಐತೆ ತಡಿ ನೋಡಾತನ ಹಲ್ಲಿ ಹುಲ್ಲಿ ಕಾ
ಹಕ್ಕರ್ಕೆ ಅದು ನೀ ಕಿತ್ತದದ, ಅದು ಹಕ್ಕರ್ಕೆ ಅಲ್ಲ, ಅದ ಅಲ್ಲೇ ಐತಲ್ಲ ಅದು ಆಚೆ ಕಡೆ, ಅದಲ್ಲ ಆಚೆ ಕಡೆ ಐತಲ್ಲ.
ಯಾವ್ದು ಇದು ಇದು ಹಕ್ರಕ್ಕೆ ನೋಡಿಲ್ಲ
ಹಾಂ ಅಲ್ಲನ ಏನೈತನ ಹಂಗೆ ಇತ್ತಲ್ಲ ಇಲ್ಲಿ, ಅದಕ್ಕನ್ನೇ ನಾನು.
ಅದ ನಂಗೂ ಗೊತ್ತಿಲ್ಲ ನೋಡ ಅಂದೆ ನಾನು.
ಅಲ್ಲ ಬಿಡಲ್ಲ ಹಕ್ಕರ್ಕೆಲ್ಲ. ಈ ಗಿಡದಾಗ ಹಣ್ಣು ಬಿಡ್ತಾವೆ, ಕವಳಿ ಹಣ್ಣು ಏನಂತಿದ್ವಿ ನಾವು, ಕಕ್ಕಿ ಹಣ್ಣು ಕವಳಿ ಹಣ್ಣು ಅಂತಿದ್ವಿ, ಕಕ್ಕಿ ಹಣ್ಣು ಆ ಗಿಡದಾಗ.
ಹ್ಞೂ ಇದ್ರೊಳಗೆ ಏನೈತೇನ
ಉಸುಗೇನೈತಲ್ಲಮ್ಮ ಅದ್ರೊಳಗೆ,
ಮತ್ತೆ ತೆಗಿತಲ್ಬೇಕ ಇಲ್ಲಿ ಇವ
ಅದನ್ನು ತೆಳಗೆ ತೊಗೊಂಡು ಹೋಗ್ಬೇಕೈತಿ. ನಿಮ್ಮ ಅಬ್ಬಗೆ ಹೇಳಿದ್ರು ಒಯ್ಯವಲ್ರು ಅದನ್ನು, ಏನು ಮಾಡೋಕೆ. ಕಳೆ ಮಳೆಗಾಲ ಬರೈತಿ ಅಂದ್ರೆ ಕಳೆ ತೆಗ್ಯದ ನಮ್ಮ ಊರಾಗ ಎಲ್ಲರೂ ಹತ್ತಿ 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 ಮ್ಯಾಳ್ಗಿ ಮೇಲೆ.
ಅಲ್ಲಿ ನೋಡಿ ಅಲ್ಲಿ ಇದಕ್ಕೆ ಗಾಡಿಗೆ.
ಹೌದು ಹಂಗಂಟಿ ಅದೊಂದಿಷ್ಟು ಕಿಟ್ಬಿಡು ಅದೊಂದಿಷ್ಟು ನೋಡ್ರಿ ಹುಲ್. ಇಲ್ಲತ್ತಂದ್ರೆ ಮಳೆ ಜಂತ್ವನ್ ಹಿಡಿತಾವೆ ಜಂತ್ವನ್ ಹಿಡಿತಾವೆ ಅಂತ ಹೇಳಂದು. ನೆಲ ಗಣಿ ಏನು ಅಂತಾರೆ ಅದಕ್ಕೆ, ಹುಲ್ಲಿನ ಹೆಸರು.
ಹ್ಞೂ
ನೀ ಕೇಳಾಕತ್ತಿದ್ದಾರಿಪ್ಪ ಈಗ ಬೇರೆ ದಸಲೆ ಕೇಳ್ಬೇಕು ಅದನ್ನ.
ಮತ್ತೆ ಬೇರೆ ಸಮೇತ ಕೇಳಾತ ನೋಡಿಲ್ಲ
ಹ್ಞೂ ನೋಡೋಣ ಒಂದುವರೆ ಹುಲ್ಲು ಆಕೈತಿ ನೋಡ್ರಿ. ಇಷ್ಟಕ್ಕೊಂದು ಎಲ್ಲ ಕಿತ್ವಿ ಅದನ್ನ.
ಎಷ್ಟು ತಗೊಂಡು ಬಂತು ನೋಡಿ ಇವ ಅದು
ಹ್ಞೂ ಇವು ನಮ್ಮ ಇವು ಇವು ಒಂದು ಗಟ್ಟಿಲ್ರಿಪ್ಪ, ಕಾಲು ಇಟ್ಬಿಟ್ಟು ಎಲ್ಲಿ ಬೀಳ್ತೀವಿ ಅನ್ನಂಗೆ ಆಕೈತಿ. ಅದು ಒಂದು ಇಷ್ಟ ಹಿಂದಕ್ಕೆ ಬಿಟ್ಟು ಬಿಟ್ಟಿವ್ರಿ ಅವು, ಅಲ್ಲಿ ಹೋಗೋಕ್ಕಾಗಲ್ತ್ರಿ.
ತಗಡ ಈ ತೆಗದ್ ಬ್ಯಾರೆದ್ ಹಾಕ್ಬೇಕು ಬಿಡು ಮಮ್ಮಿ.
ಹಂಗೆ ಗರ್ಕ್ ಗರ್ಕ್ ಅಂತಾರೆ ಅವು ಸಿಮೆಂಟಿನ ಸೀಟವು.
ಗುಡ್ಗಾಡೈತೆ
ಗುಡ್ಗಾಕತ್ತ ಇನ್ನು ಗುಡ್ಗುದ ಗುಡ್ಗುದ ಮಳೆ ಬರ್ತಾವ್ರಿಪ್ಪ ಇನ್ನು.
ಈಗ.
ಇನ್ನು ಗು ಇದೊಂದು ಮಳೆ ಹೋತಂದ್ರೆ ಗುಡ್ಗಿನ ಮಳಿನ ದೊಡ್ಡ ದೊಡ್ಡ ಮಳೆ ಮತ್ತಿನ್ನ.
ಅಯ್ಯೋ ಈಗ ಮುಂದೆ
ಕುಂದ್ರ ಸುಲ್ತಾನ್ ಕೆಳಗ ಕೆಳಗೆ ಕುಂದ್ರ ಹೇಳಂತಿ.
ಮಾಮಿ, ನಿಮ್ ನಿಮ್ಮೊಬ್ಬರು ಸಬ್ಸ್ಕ್ರೈಬರ್ ನನಗೆ ಮೆಸೇಜ್ ಮಾಡತ್ತಿದ್ರು.
ಹಾಂ ಹ್ಞೂ ಏನಂತಂದು?
ಮಕ್ಬೂಲ್ ಅಹಮದ್ ಅವ್ರ ಹೆಸರು.
ಹಾಂ
ಅವ್ರ ದಾವಣಗೆರೆನಾಗ ಇರ್ತಾರೆ, ಆದ್ರೆ ಜರ್ಮನಿನ್ಯಾಗ ನೌಕರಿ ಮಾಡಕಂತ ಹೋಗ್ಯಾರ ಅವ್ರು.
ಹ್ಞೂ ಹೌದನ?
ನಿಮ್ಮ ಬಿಗ್ ಫ್ಯಾನ್ ಅಂತವ್ರು.
ಅಯ್ಯೋ ನಾವು ಕೇಳಿದ್ವಿ ಅಂತ ಹೇಳಪ್ಪ.
ಹಾಂ, ಅದ ಹೇಳಿದೆ ಅವ್ರಿಗೆ.
ನಮ್ದು ಐತಲ್ಲ ಇನ್ಸ್ಟಾಗ್ರಾಮ್, arshiyanadaf ಅಂತೇಳಂದು
ಅದೇ ನಿಮ್ಮ ಫೋನ್ ಹಚ್ಚಿ ಕೊಡ ಅಂತ ಹೇಳಿದ್ರ ಅವ್ರೇ.
ಹಚ್ಕೊಡು ಮತ್ತು.
ತಳಗೈತೆ ಫೋನ್,
ಹೌದನ? ಮಾತಾಡ್ತೀವಿ ನಾವು.
ತಡಿ ತೊಗೊಂಬರ್ತೇನೆ.
ತೊಂಬು
ಹಾಂ ಹಾಂ.
ಚಾ ಮಾಡ್ದೇವ. ಟೈಮ್ ಅಲ್ಲಿ ಐದು ಗಂಟೆ ಆಗಿ ಆಗಕ್ಕೆ ಬಂತು. ಚಾ ಕುಡ್ದು ಅಂಗಡಿಗೆ ಹೋಗೋದ್ರಿ ಈಗ. ನಮ್ಮ ಆರೀಪ ಮೀನು ಸಾಮಾನು ತೆಗಿಬೇಕು ಈಗ, ನಾವು ಒಯ್ಬೇಕು ರೀ. ಇಲ್ಲ ಇವ್ರು ಇವರು ನಮ್ಮ ಮನೆಯವ್ರು ಇಲ್ರಿ. ಬಿಸಿ ಇಟ್ಟೆನ ಈಗ ಅದನ್ನ. ಹ್ಞೂ ನಮ್ಮ ಹಿರಮ್ ಬಂದ್ರಿ.
ಪಾಪ ಮೀನಯ್ಯ
ಹಿರಮ್
ಆಯಾ ಹ್ಯಾಂಡ್ಶೇಕ್ ದಿಯಾ ಹ್ಞೂ ಕರ ಐಸಾ ಕರ.
<laughs> ಟಣ್ ಟಣ್ ಜಿಗಿತಾಳ ಈಕಿ. ಹತ್ತಿ ಬರ್ತಾಳೆ ಅಲ್ಲಿ ಮೇಲೆ. ಏ ಗುಂಡ ಅಮ್ಮಿಮ್ಮ घर में थी क्या?
काम को गई है.
घर में थी? अब्बा काम को गए हो कि नहीं माँ?
हाँ,
ड्यूटी गए। हम्म
कौन गए माँ ड्यूटी को? अब्बा अब्बा गए.
अब्बा जी हाँ।
ಅಯ್ಯೋ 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 ಅಯ್ಯೋ,
<laughs> सोनू माँ, सोनू कहाँ है? हाँ ಏನಂತ ಬೇಟಿ.
ಬೈಟಿ.
ಹ್ಮ್ <laughs> ಬಿಡಮ್ಮ, ಎದರ್ತ ಆಕಿ
ಲೇ ಮಿನ್ನು ಕೋ ಹೆಂಗ್ ಮಾಡ್ತಾವ ನೋಡಲ್ಲಿ. ನಾ ಇಲ್ಲ ಗೊಬ್ಬ ನಾ ಇಲ್ಲ. ಹ್ಮ್ ಜಾ.
ನೈಲೇ ಗುಂಡ. ನಾನು ಈಗ ಹೋಗಿ ಚಹಾ ಕೊಟ್ಟು ಬಂದಿರ ಅಮ್ಮಾಗ. ನಮ್ಮ ಬಾಬಾರು ಬಂದಿದ್ರು, ನಮ್ಮ ದೊಡ್ಡ ಬೈಯರವ್ರು ಎಲ್ಲರೂ ಚಹಾ ಕೊಟ್ಟಾರಿ. ಕೊಟ್ಟು ಚಹಾ ಕೊಟ್ಟು ಅಮ್ಮಾಗ ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡು ಗಿರಾಕಿ ಇದ್ವು ಅಂತ ಹೇಳಿ ಕೂತ್ಕೊಂಡು ಮನೆಗೆ ಬಂದಿರ ನಾನು. ಹುಡುಗರು ಅದು ಅಡುಗೆ ಏನೇನೋ ಮಾಡ್ಯಾವ್ರಿ. ಆರೀಫನು ಬಾಂಡೆ ತೊಳೆದಿಟ್ಲ, ಆರೀಫ ಅರ್ವಿ ತೊಳೆದ್ಲ, ಅರ್ಶಿಯ ಬಾಂಡೆ ತೊಳೆದ್ಲ. ಮತ್ತು ಅಡುಗೆ ಮಾಡ್ಕೊಂಡು ಊಟ ಮಾಡಕತ್ತಾರೆ ಅವ್ರು. ಎಲ್ಲ ರೆಡಿ ಆತಾಗಲಿ ಅವ್ರದ್ದು.
ಟೈಮ್ ಆತದ ಎಂಟು ಹದಿನೈದು.
ಹ್ಞೂ ಆರೀಫ ನಿನ್ನೆ ಮೊನ್ನೆ ಒಬ್ರು ಕಮೆಂಟ್ ಮಾಡ್ಯಾರ ನಮ್ಮ ದಾವಣಗೆರೆಗಿಂತ ದಸ್ತರ್ಖಾನ ಹಾಸ್ಕೊಂಡು ಊಟ ಮಾಡ್ರಿ ಎಲ್ಲರೂ ಅಂತೇಳಂದು. ನಾ ಹೇಳ್ತೀನಂತ ಮತ್ತೆ ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳಿದ್ರೆ, ಇಲ್ಲ ನಮ್ಗೆ ಗೊತ್ತಿಲ್ದವ್ರಿಗೆ ಹೇಳ್ತಿರಲ್ಲ ನೀವು, ನಾವು ತಪ್ಪು ತಿಳ್ಕೊಲ್ ತಗೋರಿ ಅಂತ ಹೇಳಿದೆ.
ಹ್ಮ್,
ಹ್ಞೂ
ಆಯ್ತು ತಗೋ.
ಈಗ ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆತ್ರಿ. ಅಂಗಡಿಗೆ ಹೋಗ್ಬೇಕಲ್ರಿ ಅಮ್ಮನ ಕರಿಯಾಕ. ಅದು ಸ್ವಲ್ಪ ಮೀನದ ರೂಮ್ ತೊಳಿಬೇಕಲ್ರಿ, ಇಲ್ಲತ್ತಂದ್ರೆ ಅದು ಭಾಳ ಇದಾಗ್ಬಿಡ್ತೈತ್ರಿ. ನಾಲ್ಕು ದಿನಕ್ಕೆ ಎಂಟು ದಿನಕ್ಕೆ ವಾರದಾಗ ಒಂದು ಸ್ವಲ್ಪ ತೊಳೆಯೋದ್ರಿ ಅದನ್ನು. ಅದನ್ನು ತೊಳೆದಿಟ್ಟು ಹೋದ್ರಾತ್ರಿ. ಸಾಬೂನು ಬುಕ್ ಮೊದಲೇ ಮಾರಿಪ. ಇಲ್ಲ ಅಂಗಡಿ ಬಂದಿರಿ ಈಗ ಸಾಮಾನು ಒಯ್ಬೇಕಂತ ಹೇಳಂದು ಹೋಗನ್ರಿ ಮಾ, ಟೈಮ್ ಒಂಬತ್ತರಿ ಆತು.